ಇಂದು ದಿನಾಂಕ ಇಪ್ಪತ್ತ ಏಳು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳಾದ ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಚ್ ಆರ್ ಶ್ರೀನಾಥ್ ಅವರು ಮೂರು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆಯಲಿರುವ ಈಶಾನ್ಯ ವಿಧಾನ ಪರಿಷತ್ ಕ್ಷೇತ್ರದ ಅಭ್ಯರ್ಥಿಯಾದ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರ ಪರವಾಗಿ ಮತಯಾಚಿಸುವಂತೆ ಗಂಗಾವತಿ ವಕೀಲರ ಸಂಘದಲ್ಲಿ ಮತಯಾಚನೆ ಮಾಡಿದರು ಮತ್ತು ವಕೀಲರುಗಳು ಮಾನ್ಯ ಶ್ರೀನಾಥ್ ಅವರ ಮನವಿಗೆ ಸ್ಪಂದಿಸಿ ತಮ್ಮ ಬೇಡಿಕೆಗಳನ್ನು ಮಂಡಿಸಿದರು. ಸದರಿ ಅಭ್ಯರ್ಥಿಯು ಆಯ್ಕೆಯಾದಲ್ಲಿಯೇ ತಮ್ಮ ಬೇಡಿಕೆಗಳನ್ನು ಹಾಗೂ ಸಾರ್ವಜನಿಕ ಬೇಡಿಕೆಗಳನ್ನು ಈಡೇರಿಸುವುದಾಗಿ ವಿನಂತಿಸಿದರು. ತದನಂತರ ಗಂಗಾವತಿಯ ಲಾ ಕಾಲೇಜಿನಲ್ಲಿ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಇವರ ಪರವಾಗಿ ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳಲ್ಲಿ ಮತಯಾಚನೆ ಮಾಡಿದರು. ಈ ಒಂದು ಸಂದರ್ಭದಲ್ಲಿ ರಾಜ್ಯ ಕಾಂಗ್ರೆಸ್ ಸಮಿತಿ ಹಿಂದುಳಿದ ವರ್ಗ ವಿಭಾಗದ ಪ್ರಧಾನ ಕಾರ್ಯದರ್ಶಿಯಾದ ರಾಜಶೇಖರ್ ಮುಷ್ಟೂರು ಹಾಗೂ ಹಿರಿಯ ವಕೀಲರಾದ ಸೋಮನಾಥ್ ಪಟ್ಟಣಶೆಟ್ಟಿ, ವೀರೇಶಪ್ಪ ವಕೀಲರು, ಮಂಜುನಾಥ ಸ್ವಾಮಿ, ನಾಗರಾಜ್ ಗುತ್ತೇದಾರ್, ಶರಣಪ್ಪ ಸಜ್ಜೀವಲ, ರಾಘವೇಂದ್ರ ನವನಕ್ಕಿ ಹಾಗೂ ಮುಖಂಡರುಗಳಾದ ಹನುಮಂತರಾಯಪ್ಪ, ವೀರನಗೌಡ ವಡ್ರಟ್ಟಿ ಉಪಸ್ಥಿತರಿದ್ದರು.